ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹೊರಟಿರೋದು ಬಸವನಗುಡಿಗೆ ಕಡಲೆಕಾಯಿ ಪರಿಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಆಲ್ರೆಡಿ ಇದು ಮೂರನೇ ವರ್ಷ ನಾನು ಹೋಗ್ತಾ ಇರೋದು. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಆಲ್ರೆಡಿ ನನ್ನ ಚಾನಲ್ ಓಪನ್ ಮಾಡಿ ಫೋರ್ ಡೇಸ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾಯಿದೆ. ನನ್ನ ಸ್ನೇಹಿತರಿಂದ ಆಗಿರ್ಬೋದು, ನನ್ನ ಹಿತೈಷಿಗಳು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಕಾಲ್ ಮಾಡಿ ಒಳ್ಳೊಳ್ಳೆ ಪ್ರಶಂಸೆ ಕೊಡ್ತಾಯಿದ್ದೀರಾ. ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ಯಾವ ಚಿರಋಣಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕಡಲೆಕಾಯಿ ಪರಿಷೆ ಎಂಟ್ರಿ ಆದೆ. ಎಂಟ್ರೆನ್ಸಿಂದನೇ ಎಲ್ಲ ಒಳ್ಳೆ ಜಾತ್ರೆ ಥರ ಇತ್ತು ಜನಗಳು. ನಾನು ಹೋಗಿದ್ದು ಮಧ್ಯಾಹ್ನ. ಮಧ್ಯಾಹ್ನ ನೋಡಿದ್ರೆ ಈ ಥರ ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಪೊಲೀಸ್ನವರೆಲ್ಲ ಬ್ಯಾರಿಕೇಡ್ ಹಾಕ್ಕೊಂಡು ಫುಲ್ ಪ್ರೊಟೆಕ್ಷನ್ ಇದೆ. ನಾನು ಗಾಡಿನ ಸೈಡಿಗೆ ನಿಲ್ಲಿಸ್ಬಿಟ್ಟು ಬೈ ವಾಕಿಂಗಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಎಲ್ಲಿ ನೋಡಿದ್ರು ಜನಗಳು. ಈ ಹಳ್ಳಿ ಕಡೆ ಜಾತ್ರೆ ಜಾತ್ರೆ ಎಷ್ಟು ಜನ ಇರ್ ಅಟೆಂಡ್ ಮಾಡಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಬಟ್ ಸೇಮ್ ಜಾತ್ರೆ ಜಾತ್ರೆಗೆ ಬಂದ ಅನುಭವನೇ ಆಗ್ತಾಯಿದೆ. ಎಂಟ್ರೆನ್ಸಲ್ಲೇ ಗೊತ್ತಾಯಿತು ತುಂಬ ಜನ ಇದ್ದಾರೆ, ತುಂಬ ಜನ ಕಿರಿಕಿರಿ ಇರುತ್ತೆ, ಜನಗಳಿರ್ತಾರೆ ಅಂತ ನನಗೆ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಗೊತ್ತಾಯಿತು. ಎಲ್ಲಿ ನೋಡಿದ್ರು ಪೊಲೀಸು ಬ್ಯಾರಿಕೇಡ್ ಹಾಕ್ಕೊಂಡು ನಮ್ಮ ನಮಗೋಸ್ಕರ ಇದ್ದಾರೆ ಅವರು. ಅವ್ರಿಗೊಂದು ಬಿಗ್ ಸೆಲ್ಯೂಟ್ ಹೇಳಲೇಬೇಕು. ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು, ಯಾವುದೇ ರೀತಿ ಜನಗಳಿಗೆ ಪ್ರಾಬ್ಲಮ್ ಆಗಬಾರ್ದು. ಇಲ್ಲಿ ಫ್ಯಾಮಿಲಿ, ಮಕ್ಕಳು, ವಯಸ್ಸಾದವರು, ಕಾಲೇಜ್ ಹುಡುಗರು ಪ್ರತಿಯೊಬ್ಬರು ಬಂದಿರ್ತಾರೆ. ಎಲ್ರಿಗೂ ಸಪೋರ್ಟ್ ಮಾಡೋಕ್ಕೆ ಅಂತಲೇ ನಮ್ಮ ಕರ್ನಾಟಕ ಸರ್ಕಾರದಿಂದ ಫುಲ್ ಪೊಲೀಸ್ ಪ್ರೊಟೆಕ್ಷನ್ ಇದೆ. ಅವ್ರಿಗೊಂದು ಬಿಗ್ ಸೆಲ್ಯೂಟ್ ಹೇಳ್ತಾ ನಿಮ್ಮನ್ನ ಇನ್ನೂ ಒಳಗಡೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಇಲ್ಲಿ ಸೈಡ್ ಎಂಟ್ರೆನ್ಸಿಂದ. ಮೈನ್ ಬುಲ್ ಟೆಂಪಲ್ ರೋಡ್ಗೆ ಇನ್ನೂ ನಾನು ಎಂಟ್ರಿ ಆಗಿಲ್ಲ, ಬಟ್ ಆಲ್ರೆಡಿ ಇಲ್ಲೇ ಜನಸಾಗರ ಇದೆ. ಎಲ್ಲಿ ನೋಡಿದ್ರು ಜನಗಳು. ಕೆಲವೊಂದು ಅಂಗಡಿಗಳು ಓಪನ್ ಆಗಿಲ್ಲ, ಬೈ ನೈಟ್ ಓಪನ್ ಆಗ್ಬೋದು. ಬಟ್ ಇಲ್ಲಿ ಸೈಡ್ ಎಂಟ್ರೆನ್ಸಿಂದನೇ ತುಂಬ ಜನಗಳಿದ್ದಾರೆ. ಎಲ್ಲ ರೀತಿಯ ತಿಂಡಿಗಳಾಗಿರ್ಬೋದು, ಈ ಮಕ್ಕಳಿಗೆ ಆಟ ಆಟಿಕೆಗಳಾಗಿರ್ಬೋದು, ಕಡಲೆಪುರಿ, ಕಡಲೆಕಾಯಿ, ಈ ಲೇಡೀಸ್ಗೆ ಬ್ಯಾಂಗಲ್ಸು, ಬ್ಯಾಗು. ಈ ಕಡಲೆಕಾಯಿ ಪರಿಷೆಯಲ್ಲಿ ನಾನು ಮೇಯ್ನ್ ತುಂಬ ಅಬ್ಸರ್ವ್ ಮಾಡಿದ್ದು, ತುಂಬ ಫೇಮಸ್ಸು ಅಂತ ಅಂತಂದರೆ ಈ ಪೊಟೊಟೊ ಟ್ವಿಸ್ಟರು ಎಲ್ಲಿ ತುಂಬ ಕಡೆ ಇರುತ್ತೆ. ನಾನು ಕೂಡ ಆಲ್ರೆಡಿ ಅದನ್ನ ತಿಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಫಿಫ್ಟಿ ರುಪೀಸ್ ಅದೊಂದು ಪೀಸ್ ಬರುತ್ತೆ. ಬಟ್ ಕಡಲೆಕಾಯಿ ಪರಿಷೆ ಕಡಲೆಕಾಯಿಗೆ ಫೇಮಸ್ಸು. ಎಂಟ್ರಿ ಆಗ್ತಾಯಿದ್ದಂಗೆ ಎಲ್ಲ ಕಡೆ ಕಡಲೆಕಾಯಿ ಕಾಣಿಸ್ತಾ ಇತ್ತು. ಈ ಸೈಡ್ ಎಂಟ್ರೆನ್ಸಿಂದ ನಾನು ಹೋಗ್ತಾ ಇರೋದು. ಫಸ್ಟು ಪರಿಷೆ ಬಂದ ಕೂಡ ಫಸ್ಟು ದೊಡ್ಡ ಗಣೇಶನ ದರ್ಶನ ಆಯಿತು. ಒಳಗಡೆ ಯಾವುದೇ ಮೊಬೈಲ್ ಅಲೋ ಇಲ್ಲ, ಅದಕ್ಕೆ ಯಾವುದೂ ದೇವ್ರು ತೋರ್ಸೋಕ್ಕಾಗಿಲ್ಲ. ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದು ಅಕ್ಕಪಕ್ಕ ಇರುವಂಥ ಇನ್ನೂ ಎರಡು ಮೂರು ದೇವಸ್ಥಾನ ಇದೆ. ಆ ಎರಡು ದೇವ್ರ ದರ್ಶನ ಮಾಡಿಕೊಂಡು ನಾನು ನೆಕ್ಸ್ಟ್ ಹೊರಟಿದ್ದೆ ದೊಡ್ಡ ಬಸವ ದೇವಸ್ಥಾನಕ್ಕೆ.
ಇದು ದೊಡ್ಡ ಬಸವ ಟೆಂಪಲ್. ಇದು ಎಂಟ್ರೆನ್ಸಲ್ಲೇ ನೋಡಿದೆ, ಎಂಟ್ರೆನ್ಸಲ್ಲಿ ತುಂಬ ಜನ ಇದ್ದಾರೆ. ತುಂಬ ಅಂದರೆ ತುಂಬ ಕ್ಯೂ ಇತ್ತು. ನಾರ್ಮಲ್ ಕ್ಯೂವಲ್ಲಿ ಹೊರಟೆ ನಾನು. ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸ್ ಬಂದಿದ್ದರು, ಫ್ಯಾಮಿಲೀಸು ಇದ್ದಾರೆ. ಬಟ್ ಈವ್ನಿಂಗ್ ತುಂಬ ಜನ ಫ್ಯಾಮಿಲೀಸ್ ಬರ್ತಾರೆ. ಈಗ ಆಫ್ಟರ್ನೂನ್ ಆಗಿರೋದ್ರಿಂದ ಕಾಲೇಜ್ ಸ್ಟೂಡೆಂಟ್ಸ್ ತುಂಬ ಜನ ಬಂದಿದ್ದರು. ಎಲ್ಲ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದು ತಗೋತಿದ್ರು. ಇದು ದೊಸ ದೊಡ್ಡ ಬಸವ ಟೆಂಪಲ್ಲು. ಇಲ್ಲಿ ಸ್ವಲ್ಪ ಅಲೋ ಇತ್ತು, ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ತೊಗೊಳಕ್ಕೆ. ಅಲ್ಲಿ ಗಣೇಶನ ದೇವಸ್ಥಾನದಲ್ಲಿ ಅಲೋ ಮಾಡಿಲ್ಲ, ಬಟ್ ಇಲ್ಲಿ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಫೋಟೋಸು ತೊಗೊಂಡಿದ್ದೀನಿ. ಎಂಟ್ರಿ ಆದೆ, ಎಂಟ್ರಿ ಕ್ಯೂವಲ್ಲೇ ಹೋಗ್ತಾ ಇದ್ದೀನಿ ನಾನು, ನಾರ್ಮಲಾಗಿ ಕ್ಯೂವಲ್ಲೇ ಹೋಗ್ತಾ ಇದ್ದೀನಿ. ಅಲ್ಲಿ ಚೇರ್ಸಲ್ಲಿ ಹಾಕಿರೋದು ನೀವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಈವ್ನಿಂಗ್ ಫಂಕ್ಷನ್ ನಡೆಯುತ್ತೆ ಅನಿಸುತ್ತೆ. ಅಂದರೆ ಈ ದೇವರ ದೇವರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಬೋದು. ಬಟ್ ಇವಾಗೆಲ್ಲ ಚೇರ್ಸ್ ಇದ್ದಾರೆ, ಚೇರ್ಸ್ ಖಾಲಿ ಇದೆ, ಜನಗಳಿದ್ದಾರೆ, ಕ್ಯೂವಲ್ಲಿ ಜನಗಳಿದ್ದಾರೆ ದೇವಸ್ಥಾನಕ್ಕೆ. ಬಟ್ ಅಲ್ಲಿ ಚೇರ್ಸ್ ಎಲ್ಲ ಖಾಲಿ ಇದೆ. ಇಲ್ಲಿ ಎಂಟ್ರೆನ್ಸ್ ಅದೇ ನೋಡಿ ದೊಡ್ಡ ಬಸವ ಟೆಂಪಲ್ಗೆ. ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಒಳಗಡೆ ಎಂಟ್ರಿ ಆಗ್ತಾ ಇದ್ದೆ ನಾನು, ಆಗ್ತಾ ಇದ್ದೀನಿ ನೋಡಿ ಆಲ್ರೆಡಿ ನಾನು. ಇದು ದೊಡ್ಡ ಬಸಪ್ಪ ಟೆಂಪಲ್ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ದೇವ್ರು ಕಾಣಿಸುತ್ತೆ. ಒಂದೆರಡು ಫೋಟೋ ತೆಗೆದೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ, ಒಳಗಡೆ ವೀಡಿಯೋನೂ ಮಾಡಿದ್ದೀನಿ. ದೊಡ್ಡ ಬಸಪ್ಪ ಟೆಂಪಲ್ ಇದು. ದೊಡ್ಡ ಗಣೇಶ ಆದಮೇಲೆ ದೊಡ್ಡ ಬಸಪ್ಪ ಟೆಂಪಲ್ ಬಂದಿದ್ದೀನಿ ನಾನು. ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ದೇವ್ರ ದರ್ಶನ ಚೆನ್ನಾಗಾಯಿತು ನೋಡಿ. ದೊಡ್ಡ ಬಸಪ್ಪನ ದೇವಸ್ಥಾನದ ದರ್ಶನ ಆದಮೇಲೆ ಹೊರಗಡೆ ಬಂದೆ. ಅಲ್ಲಿ ರೈಟ್ ಸೈಡಲ್ಲಿ ಈ ಬೊಂಬೆಗಳನ್ನೆಲ್ಲ ಇಟ್ಬಿಟ್ಟು ಕೆಲವೊಂದು ಕಡಲೆಕಾಯಿ ಪರಿಷೆಗೆ ಚೆನ್ನಾಗಿ ಇದು ಮಾಡಿದ್ದಾರೆ. ಅಲ್ಲೆಲ್ಲ ಬಂದು ಪಾರಿವಾಳಗಳೆಲ್ಲ ಬಂದ್ಬಿಟ್ಟು ಕಡಲೆಕಾಯಿ ತಿಂತಾಯಿದ್ದು. ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕೆ, ಸಖತ್ತಾಗಿತ್ತು. ಅದನ್ನು ನೋಡಿಕೊಂಡು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾನು ಹೊರಟೆ.
ದೇವ್ರ ದರ್ಶನ ಎಲ್ಲ ಆದಮೇಲೆ ಹೊರ್ಗಡೆ ಹೋಗಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರ್ಗಡೆ ಬಂದು ನೋಡಿದ್ರೆ ತುಂಬ ಅಂದರೆ ತುಂಬ ಜನಗಳಿದ್ದಾರೆ. ಫುಲ್ ಅಂದರೆ ಫುಲ್ ಜನಗಳಿದ್ದರು. ಹನ್ನೆರಡುವರೆ ಟೈಮಲ್ಲೇ ಈ ಥರ ಜನ ಇದ್ದಾರಲ್ಲಪ್ಪ ಅಂತ ಸ್ವಲ್ಪ ಶಾಕ್ ಆಗಿದ್ದುಂಟು. ಬಟ್ ನಾನು ನೆಕ್ಸ್ಟು ಹೋಗಿದ್ದೆ ಈ ಆಟಿಕೆ, ಈ ಆಟ ಆಡೋ ಜಾಗಕ್ಕೆ. ಇಲ್ಲಿ ನೋಡಿರ್ಬೋದು, ಇದು ಹಳ್ಳಿ ಕಡೆ ಜಾತ್ರೆಯಲ್ಲಿ ನೋಡಿರ್ತೀರ. ಆ ರಿಂಗ್ ಕೊಡ್ತಾರೆ, ಫಿಫ್ಟಿ ರುಪೀಸ್ಗೆ ಎಂಟು ರಿಂಗ್ ಕೊಡ್ತಾರೆ. ಅಲ್ಲಿ hundred rupees, fifty rupees Parle-G biscuit ಎಲ್ಲ ಇರುತ್ತೆ. ಆ ರಿಂಗು, ಆ ಬಿಸ್ಕೆಟು ಅಥವಾ ಎಷ್ಟಿದೆ ಅಮೌಂಟು ಅದ್ರೊಳಗಡೆ ಬಿತ್ತು ಅಂತಂದರೆ ಅವರು ಆ ಅಮೌಂಟನ್ನ ಅಥವಾ ಆ ಬಿಸ್ಕೆಟ್ನ ಕೊಡ್ತಾರೆ. ಅದ್ರ ಪಕ್ಕ ಇನ್ನೊಂದು ಆಟ ಇತ್ತು. ಅದು ಬಂದ್ಬಿಟ್ಟು ಮೂರು ಚೊಂಬು ಇಟ್ಬಿಟ್ಟು ಒಂದು ದೊಡ್ಡ ಬಾಲು, ಬಾಲಲ್ಲಿ ಆ ಮೂರು ಚೊಂಬನ್ನು ಬೀಳಿಸಿದ್ರೆ, ಮೂರು ಚೊಂಬು ಒಂದೇ ಸತಿ ಬಿತ್ತು ಅಂದರೆ ಐವತ್ತು ರೂಪಾಯಿಗೆ ಐನೂರು ರೂಪಾಯಿ ಕೊಡ್ತಾರಂತೆ. ಅದು ನಾನು ನೋಡ್ದಂಗೆ ಒಂದು four to five members try ಮಾಡಿದ್ರು, ಯಾರು ಕೂಡ ಅದನ್ನು ಬೀಳ್ಸೋಕ್ಕಾಗಿಲ್ಲ. ಇಲ್ಲಿ ಬೇರೆ ಬೇರೆ ಎಲ್ಲರೂ ಕೂಡ ಎಲ್ಲ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಳುಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ಜಾಗಕ್ಕೆ ನೀವು ಕರ್ಕೊಂಬಂದ್ಬಿಟ್ರೆ ಮಕ್ಕಳಂತೂ ಡಬ್ಬಲ್ ತ್ರಿಬ್ಬಲ್ ಖುಷಿ ಪಡ್ತಾರೆ. ತುಂಬ ಚೆನ್ನಾಗಿದೆ ಇದು. ನೋಡಿ ಯಾವ ಥರ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟವಾಗೋ ಗೇಮ್ಸ್ ಇದೆಲ್ಲ. ಆದಷ್ಟು ಬೇಗ ನೀವು ಬನ್ನಿ, ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಬಂದು ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡ್ಬೋದು. ಸ್ನೇಹಿತರೆ, ನಾನು ಕಡಲೆಕಾಯಿ ತೊಗೊಂಡು ಈಗ ಹೊರಡೋಣ ಅಂತ ಹೊರಟೆ. ಹೊರಡ್ಬೇಕಾದ್ರೆ ನೋಡ್ಬೋದು ನೀವು, ಅಲ್ಲೂ ಕೂಡ ತುಂಬ ಜನ ಜನಗಳಿದ್ದಾರೆ. ತುಂಬ ಥರದ ಆಟಿಕೆಗಳಾಗಿರ್ಬೋದು. ಅಲ್ಲಿ ಆಲ್ರೆಡಿ ತುಂಬ ತಿಂಡಿ ತಿನಿಸುಗಳೆಲ್ಲ ಇತ್ತು. ನಾನು ಒಂದು ಪ್ಲೇಟ್ ಬಜ್ಜಿ ತೊಗೊಂಡೆ. ಒಂದು ಪ್ಲೇಟ್ ಬಜ್ಜಿ ತೊಗೊಂಡು ತಿಂದ್ಬಿಟ್ಟು ಮುಂದಕ್ಕೆ ಹೊರಟೆ. ಈಗ ಇದಂತೂ ಚೆನ್ನಾಗಿದೆ ಇದು. ಈ ಆಟ ಸಾಮಾನು ತುಂಬ ಇಷ್ಟ ಆಯ್ತು ನನಗೆ. ಈ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಮಕ್ಳಿಗೆ ಆರಾಮಾಗಿ ಕೊಡಿಸ್ಬೋದು. ಹಂಗೆ ಮುಂದೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಅಲ್ಲೊಂದು ಮ್ಯಾಜಿಕ್ ತೋರಿಸ್ತೀನಿ, ಆ ಮ್ಯಾಜಿಕ್ ನೋಡಿ ನೀವು ಹೇಗಿದೆ ಅಂತ ನೋಡಿ. ಅದೇನು ಬ್ಯಾಲೆನ್ಸೇ ಇಲ್ಲ, ಆದರೂ ಕೂಡ ಎರಡು ಬೊಂಬೆಗಳು ಡ್ಯಾನ್ಸ್ ಮಾಡ್ತಾ ಇರೋ ಥರ. ಇದನ್ನೆಲ್ಲ ನೋಡಿಕೊಂಡು ಕಡಲೆಕಾಯಿ ಪರಿಷೆ ಮುಗಿಸ್ಕೊಂಡು ನಾನು ಹೊರಟಿದ್ದು ಮನೆ ಕಡೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಸತಿ ಕಡಲೆಕಾಯಿ ಪರಿಷೆ ತುಂಬ ಚೆನ್ನಾಗಿ ಲಾಂಚ್ ಆಗಿದೆ ಅಂತ ಹೇಳ್ಬೋದು. ಯಾರ್ಯಾರು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀರಾ, ಆದಷ್ಟು ಬೇಗ ಹೋಗಿ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡೋಗಿ ವಿತ್ ಫ್ಯಾಮಿಲಿ ಜೊತೆ ಹೋಗಿ ಇದು ಮಾಡ್ಬೋದು. ಬಟ್ ಜನಗಳು ತುಂಬ ಜನ ಇದ್ದಾರೆ. ನಾನು ಹೇಳ್ತಾ ಇದ್ದೀನಲ್ಲ, ತುಂಬ ಅಂದರೆ ತುಂಬ ಜನ ಇದ್ದಾರೆ, ತುಂಬ ಕ್ರೌಡ್ ಇದೆ. ಈವ್ನಿಂಗ್ ಟೈಮಲ್ಲಿ ಬಂದರೆ ಇನ್ನೂ ಡಬ್ಬಲ್ಲು ತ್ರಿಬ್ಬಲ್ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಸ್ವಲ್ಪ ಸೇಫ್ಟಿಯಾಗಿ ಕಡಲೆಕಾಯಿ ಪರಿಷೆಗೆ ಹೋಗಿ ಕಡಲೆಕಾಯಿ ತೊಗೊಂಡು ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಹುಷಾರಾಗಿ ಮನೆಗೆ ಹೋಗಿ. ಎಲ್ರಿಗೂ ಒಳ್ಳೆಯದಾಗಲಿ. ನನಗೂ ಇದೇ ಥರ ಸಪೋರ್ಟ್ ಮಾಡಿ. Thank you very much.